ಮಾಡ್ಲಿ, ಒಳ್ಳೊಳ್ಳೆ ಯುವಕರಿಗೆ ಚಾನ್ಸ್ ಕೊಟ್ಟು ಇಂಡಸ್ಟ್ರಿಲಿ ಒಳ್ಳೆ ಉತ್ತಮ ಸ್ಥಾನಕ್ಕೆ ಹೋಗ್ಲಿ ಅಂತ ನಾವು ಹಾರೈಸ್ತಾ ಇದೀವಿ. ನಮ್ಮ ಬಿಂದಾಸ್ ಸಿಂಗಿಂಗ್ ಸ್ಟುಡಿಯೋ ಇಂದ ಶಂಭುಗೆ all the best.
Thank you sir, thank you. ನಮ್ಮ ಟೀಮ್ ಅವರು ಇರ್ಲಿ ಆಮೇಲೆ.
ಪ್ರಥಮ ಬಾರಿಗೆ ಯಜಮಾನ ಕಂಬೈನ್ಸ್ ವತಿಯಿಂದ ಶಂಭ ಚಿತ್ರ ಬಹಳ ಅಮೋಘವಾಗಿ ಮೂಡಿಬಂತು. ಇವರ ಮುಂದಿನ ಪ್ರಯತ್ನ ಎಲ್ಲವೂ ಸಹ ಯಶಸ್ವಿಯಾಗಲೆಂದು ಜನಧ್ವನಿ ಪರವಾಗಿ ಹಾಗೂ ವಿಷಯ ಚಾನಲ್ ಪರವಾಗಿ ಹಾಗೂ ರಿಯಾಲಿಟಿ ಸ್ಪೋರ್ಟ್ಸ್ ಪರವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದೀವಿ.
ಧನ್ಯವಾದಗಳು.
ಶುಭವಾಗಲಿ ಸರ್. ಎಲ್ಲ ಶುಭವಾಗಲಿ.
Thank you, thank you.
ನೀನ್ ಬಾಗುರ ಫೋನ್ ಕೊಟ್ಬಿಟ್ಟಾರ ಕೈಲಿ ಇಡ್ತಾ.
ಬನ್ನಿ ಮಹೇಶ್ ಸರ್.
ಸೂಪರ್.
ಹೋಗಿ ಒಂದು ಗೋಪಾಲ್ ಹಿಡ್ಕೊಳ್ಳಿ. ಬನ್ನಿ ಸವಿ
AP karate Srinath ಅವರ ಪ್ರಥಮ ಒಂದು ಯಜಮಾನ ಕಂಬೈನ್ಸ್ ವತಿಯಿಂದ ಆಯೋಜಿಸಿದ ಈ ಒಂದು ಶಂಭು ಚಿತ್ರ ಬಹಳ ಅದ್ದೂರಿಯಾಗಿ ಇದೀಗ ತಾನೇ ಮೂಡಿ ಬಂತು. ಈ ಒಂದು ಚಿತ್ರದ ಒಂದು ಸಂಪೂರ್ಣ ವಿವರಣೆಯನ್ನು ನಮ್ಮ ನಿರ್ದೇಶಕರು ಹಾಗೂ ಈ ಒಂದು ಕಲಾವಿದರು ಸಹ ನಮ್ಮ ಜೊತೆಲಿದ್ದಾರೆ. ಈ ಒಂದು ಶಂಭು ಚಿತ್ರದ ಒಂದು ವಿವರಣೆ ನೀಡ್ತಾ ಇದ್ದಾರೆ. ಸರ್, ಹೇಳಿ ಸರ್.
ಜೈ ಹಿಂದ್, ವಂದೇ ಮಾತರಂ. ನಮ್ಮ ಈ ಶಂಭ ಚಲನಚಿತ್ರವನ್ನ ಎಲ್ಲ ವೀಕ್ಷಿಸಿದ್ದಾರೆ. ಇವಾಗ ಫಸ್ಟ್ ಶೋ ನಾವು ಮಾಡಿದ್ದೀವಿ. ಏನು ಅಂತಂದ್ರೆ, ಮುಖ್ಯವಾಗಿ ನಿರ್ಮಾಪಕರು ಯಾರು ಬೇಕಾದ್ರೂ ಆಗ್ಬೋದು, ಕಲಾವಿದರು ಯಾರು ಬೇಕಾದ್ರೂ ಆಗ್ಬೋದು, ಗಾಯಕರಾಗ್ಬೋದು. ಆದರೆ ಪ್ರಯತ್ನ ಮಾತ್ರ ಮೊದಲನೇ ಹೆಜ್ಜೆ ನಾವೇ ಇಡಬೇಕು ಅಂತಂದ್ಬಿಟ್ಟೆ ಶ್ರೀ ಯಜಮಾನ ಕಂಬೈನ್ಸ್ನ ವತಿಯಿಂದ ಶ್ರೀಮತಿ ಸರಸ್ವತಿ ಶ್ರೀನಾಥ್ರವರ ಒಂದು ನಿರ್ಮಾಣದಲ್ಲಿ, ಕೆ ನಂಬಿರಾಜ್ರವರ ನಿರ್ಮಾಣದಲ್ಲಿ, ಮತ್ತು ಕಾರ್ತಿಕ್ ರಾಮ್ ಅವರ ನಿರ್ದೇಶನದಲ್ಲಿ, ಮೈಸೂರು ಸೋಮು ಅವರ DOP ಒಂದು ಕೆಲಸದಲ್ಲಿ ಮನೋಜ್ ಅವರು ಮತ್ತೆಲ್ಲ ಕಲಾವಿದರು ಬಂದು ನಮಗೆ ರಾಜು ನಾಯಕ್ ಅವರು ಎಲ್ಲ ಕಲಾವಿದರು ಬಹಳ ಚೆನ್ನಾಗಿ ಮಾಡಿಕೊಟ್ರು. ಇದೇನೋ ಅದ್ಭುತವಾಗಿದೆ ಅಂತ ನಾನೇನು ಹೇಳಕ್ ಹೋಗಲ್ಲ, ಇದು ಒಂದು ಪ್ರಯತ್ನ ಅಂತ ಹೇಳಕ್ ಮಾತ್ರ ಸಾಧ್ಯ ಆಗತ್ತೆ. ಯಾಕೆಂದ್ರೆ ಜನದಲ್ಲಿ ಒಗ್ಗಟ್ಟಿದ್ದು ನಮ್ಮ ಜೊತೆ ಕೈಗೂಡಿದ್ರೆ ಮಾತ್ರ ಸಾಧ್ಯ ಆಗತ್ತೆ ಅನ್ನೋದು ಒಂದು ಭಾವನೆ. ಮುಖ್ಯದ ಒಂದು ವಿವರಗಳನ್ನು ನಮ್ಮ ನಿರ್ದೇಶಕರು ಕಾರ್ತಿಕ್ ರಾಮ್ ಅವರು ಹೇಳ್ತಾರೆ.
ಶಂಭ ನಾವು ಇದು ಮೊದಲನೇ ಪ್ರಯತ್ನ. ಯಾಕಂದ್ರೆ ನಂದು ಡೈರೆಕ್ಷನ್ ಇದು ಮೊದಲನೇ ಸಿನಿಮಾ. 4-5 ವರ್ಷ ಆಯ್ತು ಸ್ಟಾರ್ಟ್ ಮಾಡಿ. ಅದನ್ನ ಸುಮ್ಮನೆ ನಿಲ್ಸೋದ್ರ ಬದಲು ಒಂದು ಹೊರಗಡೆ ಹಾಕೋಣ ಅಂದ್ಬಿಟ್ಟು ಮತ್ತೆ ಎಲ್ಲ ಒಂದಾಗಿ ಈ ಶಂಭನ ಮತ್ತೆ ಥಿಯೇಟರ್ ಮುಂದೆ ನಿಮ್ ಮುಂದೆ ಬಿಡುಗಡೆ ತಂದಿದ್ದೀವಿ.
ರೆಂಟ್ ಮೈ ಶೋ ಥಿಯೇಟರ್ ಅಂದ್ಬಿಟ್ಟು ಇದು ನಾಗರಬಾವಿ ಹತ್ರ ಇದೆ. ಇಲ್ಲಿ ತುಂಬಾ ಚೆನ್ನಾಗಿ ಸಪೋರ್ಟ್ ಇತ್ತು. ಎಲ್ಲರೂ ಕೂಡ ಟೀಮ್ ವರ್ಕ್ ಅಲ್ಲಿ ನಮ್ಮ ಅಣ್ಣ ತಮ್ಮದಿರ ತರ ಕೆಲಸ ಮಾಡಿದ್ದಾರೆ. ಅದು ನಮ್ಗೆ ತುಂಬಾ ಸಂತೋಷ. ಇನ್ನು ಮುಂದಿನ ಚಿತ್ರಗಳಲ್ಲೂ ಕೂಡ ಶ್ರೀ ಯಜಮಾನ ಕಂಬೈನ್ಸ್ ಇಂದ ವರ್ಷಕ್ಕೆ 2-3 ಸಿನಿಮಾ ಮಾಡಲೇಬೇಕು ಅಂತ ಎಲ್ಲರೂ ಪ್ರಯತ್ನ ಮಾಡ್ತಿದೀವಿ. ಇದೇ ತರ ಮುಂದುವರಿತೀವಿ. ಖಂಡಿತವಾಗ್ಲೂ ಯಜಮಾನ ಕಂಬೈನ್ಸ್ ಅಲ್ಲಿ ಇಂಥ ಸಿನಿಮಾಗಳು ಮುಂದೆ ದೊಡ್ಡ ದೊಡ್ಡ ಸಿನಿಮಾಗಳು ಬರುತ್ತೆ. ಮುಂದಿನ ಸಿನಿಮಾನು ಕೂಡ ನಾವು ಆಲ್ರೆಡಿ ಒಂದು ಪ್ಲಾನ್ ನಡೀತಾ ಇದೀವಿ. ಆದಷ್ಟು ಆದಷ್ಟು ಬೇಗ ಆಗುತ್ತೆ. ನಮಸ್ತೆ, thank you ಎಲ್ರಿಗೂ ಧನ್ಯವಾದಗಳು.
ಈ ಶಂಭ ಸಿನಿಮಾ ನೀವು ನೋಡಿದ್ದೀರಿ, ಯಾವುದೇ ಪ್ರತಿಕ್ರಿಯೆನ ನೀವು ಕೊಡ್ಬೋದು ಸರ್?
ನಮಸ್ಕಾರ ಎಲ್ರಿಗೂ. ನನ್ನ ಹೆಸರು ರವಿ ಕೋಟಿ ಸೂರ್ಯ. ನಾನು ಹಿನ್ನೆಲೆ ಗಾಯಕ, ಚಲನಚಿತ್ರ ಹಿನ್ನೆಲೆ ಗಾಯಕ ಹಾಗೂ ನಟ. ನಮ್ಮ ಸ್ನೇಹಿತರಾದ ಕರಾಟೆ ಶ್ರೀನಾಥ್ ಅವರ ಚಿತ್ರ ನೋಡಿದ್ವಿ ಈಗ. ಅಂದ್ರೆ ಎಲ್ಲ ಒಂದು ಹೊಸ ತಂಡ, ಜೊತೆಗೆ ಇವರು ನಿರ್ದೇಶಕರು ಕಾರ್ತಿಕ್ ಅನ್ನೋರು ನಿರ್ದೇಶಕರು. ಅಂದ್ರೆ ಒಳ್ಳೆ ಒಂದು ಎಲ್ಲರ ಒಂದು ಇದರಲ್ಲಿ ಒಂದು ಪವರ್ ಇದೆ. ಅಂದ್ರೆ ಅವರೆಲ್ಲ ಸೇರಿ ಏನೋ ಒಂದು ಸಾಧನೆ ಮಾಡಬಹುದು ಅನ್ನೋ ಒಂದು ಅನಿಸಿಕೆ ಇದೆ ಅವರಲ್ಲಿ. ಮುಂದಿನ ದಿನಗಳಲ್ಲಿ ಒಳ್ಳೇದಾಗ್ಲಿ ಇವ್ರಿಗೆ ಎಲ್ಲಾರ್ಗು. ಇನ್ನಷ್ಟು ಒಳ್ಳೊಳ್ಳೆ ಚಿತ್ರಗಳನ್ನ ಇವರು ಮಾಡಲಿ. ಸದ್ಯಕ್ಕೊಂದು ಸಣ್ಣದಾಗಿ ಒಂದು ಟೆಲಿ ಫಿಲಿಂ ತರ ಮಾಡಿದ್ದಾರೆ. ನೋ ಪ್ರಾಬ್ಲಮ್, ಒಂದು ಏನು ಫಸ್ಟ್ ಪ್ರಯತ್ನ ಬೆಸ್ಟ್ ಪ್ರಯತ್ನ ಅಂತಾರಲ್ವಾ, ಹಾಗಾಗಿ ಇವ್ರಿಗೆ ಇನ್ನೂ ಒಳ್ಳೇದಾಗ್ಲಿ, ಇನ್ನೂ ಒಳ್ಳೆ ರೀತಿಯಲ್ಲಿ ದೊಡ್ಡ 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 ಕಲಾವಿದರ ಜೊತೆಗೆ ಏನು ಚಿತ್ರಗಳನ್ನ ಮಾಡ್ಲಿ ಅಂತ ನಾನು ಹಾರೈಸ್ತೀನಿ. ಟೋಟಲ್ ಎಲ್ಲ ಟೀಮ್ಗೆ ಧನ್ಯವಾದಗಳು ನನ್ನ ಕಡೆ.
ಮುಂದೆ ನಮ್ಮ ಸಿನಿಮಾ ದೊಡ್ಡ ಸಿನಿಮಾ ಮಾಡ್ತಾ ಇದ್ದೀವಿ, ನಮ್ಮ ಕೈ ಜೋಡಿಸ್ತೀರಾ ಸರ್?
ಖಂಡಿತವಾಗ್ಲೂ ನಿಮ್ ಜೊತೆ ಇರ್ತೀವಿ.
ನೀವೊಂದು ಹಾಡು ಹೇಳ್ತೀರಾ ಅಂತ ಭಾವಿಸ್ತಿದ್ದೀನಿ.
ಖಂಡಿತ ಹಾಡು ಹಾಡ್ತೀನಿ, ನಿಮ್ ಜೊತೆ ನಟನೆ ಕೂಡ ಮಾಡ್ತೀನಿ.
Thank you. ಒಂದು ವಿಶೇಷತೆ ಏನು ಅಂತಂದ್ರೆ, ಇವತ್ತಿನ ದಿವಸ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಸೇನಾಧಿಕಾರಿ ಹಾಗೂ ರಿಟೈರ್ಡ್ ACP ಅವರು ಹಾಗೂ ನನ್ನ ರಿಯಾಲಿಟಿ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ನ ಡೆಪ್ಯೂಟಿ ಚೇರ್ಮನ್ ಆದಂತಹ ನಮ್ಮ ಪ್ರೀತಿಯ ಹೆಮ್ಮೆಯ ಸೇನಾಧಿಕಾರಿ ಅಂತ ಹೇಳ್ಬೇಕು, ನನಗೆ ಆತ್ಮೀಯ ಸ್ನೇಹಿತರು, ಹಿರಿಯರು ಕೂಡ ಡಾಕ್ಟರ್ SP Chabbi ಅವರು ನಮ್ಮ ಕಾರ್ಯಕ್ರಮಕ್ಕೆ ಅಥವಾ ನಮ್ಮ ಈ ಒಂದು ಸಿನಿಮಾಗೆ ಬಂದು ನಮ್ಗೆ ಆಶೀರ್ವಾದ ಮಾಡಿದ್ದಾರೆ. ಇದ್ರ ಬಗ್ಗೆ ಒಂದ್ ಎರಡು ಹಿತವಚನಗಳು ಹೇಳ್ಬೋದು ಸರ್.
ಈ ಶಂಭ ಸಿನಿಮಾದ ಚಿತ್ರ ಬಳಗದ ಎಲ್ಲ ಜನರಿಗೂ, ಇನ್ಕ್ಲೂಡಿಂಗ್ ನಮ್ಮ ಡೈರೆಕ್ಟರ್ ಆಗಲಿ, DOP ಆಗಲಿ, ಇದರ ಮೇರು ನಟ ಶ್ರೀನಾಥ್ ಅವರಾಗಲಿ, ಇವರೆಲ್ಲರಿಗೂ ನನ್ನ ಅಭಿನಂದನೆಗಳು. ಈ ಶಂಭ ಸಿನಿಮಾದಲ್ಲಿ ಯಾರೋ ಹೇಳಿದರು ಎಂಟರ್ಟೈನ್ಮೆಂಟ್ ಇಲ್ಲ ಅಂತೇಳಿ, ಶ್ರೀನಾಥ್ ಅವರೇ ಹೇಳಿದರು. ಆದ್ರೆ ಎಂಟರ್ಟೈನ್ಮೆಂಟ್ ಅಗತ್ಯನೇ ಇಲ್ಲ. ಇಂಥ ಕ್ರೈಮ್ ಬ್ಯಾಕ್ಗ್ರೌಂಡಿನ ಸಿನಿಮಾಗಳಿಗೆ ಎಂಟರ್ಟೈನ್ಮೆಂಟಿನ ಅಗತ್ಯತೆ ಇಲ್ಲ. ವಸ್ತುಸ್ಥಿತಿ ಮತ್ತು ಕಥಾ ವಸ್ತುಗಾಗಿ ಇದು ಸರಿಯಾಗಿ ಮೂಡಿ ಬಂದಿದೆ. ಬಹಳ ಬೆಸ್ಟು. ಇನ್ನೂ ಇಂಥವು ಹತ್ತಾರು ಸಿನಿಮಾಗಳು ಮುಂದೆ ಬರಲಿ ಅಂತೇಳಿ ಹಾರೈಸಿ, ಈ ಶಂಭ ಸಿನಿಮಾ ಬಹಳ ಚೆನ್ನಾಗಿ ಮೂಡಿ ಬಂದಿದೆ. ಶ್ರೀನಾಥ್ ಅವರು ಈ ಪ್ರಯತ್ನದಲ್ಲಿ ಕಾರ್ತಿಕ್ ಅವ್ರ ಜೊತೆ ಕೂಡ್ಕೊಂಡು ಇವರು ಮುಂದುವರಿಲಿ ಅಂತೇಳಿ ನನ್ನ ಶುಭ ಆಶಯಗಳು, ಶುಭ ಆಶೀರ್ವಾದಗಳು. ಜೈ Hind, ಜೈ ಭಾರತ್.
Thank you. ನಮ್ಮ ಮುಂದಿನ ಸಿನಿಮಾಗಳಲ್ಲಿ ನೀವು ಕೆಲಸ ಮಾಡ್ಬೇಕು ಅಂತ ಕೋರ್ಕೋತೀವಿ, ಮಾಡ್ತೀರಾ ಸರ್?
ಮಾಡ್ತೀನಿ, ಖಂಡಿತವಾಗಿಯೂ ಮಾಡ್ತೀನಿ,
Thank you. ಯಾಕಂದ್ರೆ ನೀವು ಕಲಾವಿದರು ಅಂತ ನಾವು ಕೇಳ್ಪಟ್ಟಿದ್ದೀವಿ, ಅದಕ್ಕೋಸ್ಕರ.
ಖಂಡಿತವಾಗಿಯೂ ಮಾಡ್ತೀನಿ.
Thank you sir. Jai Hind.
Jai Hind, Jai Karnataka.
Short ಮೂವಿಯ ಒಂದು ಛಾಯಾಗ್ರಾಹಕರು, DOP ಅಂತ ಹೇಳ್ತೀವಿ, ಮೈಸೂರು ಸೋಮು ಅವರು ಬಹಳ ಉದಯೋನ್ಮುಖ ಛಾಯಾಗ್ರಾಹಕರು. ನಿಜವಾಗ್ಲೂ ಸಿನಿಮಾಟೋಗ್ರಫಿ ಅನ್ನೋದು ಇವತ್ತಿನ ದಿವಸ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ನನಗೆ ತುಂಬಾ ಸಹಕಾರಿ ಕೊಟ್ಟಿದ್ದಾರೆ. ನಿಮ್ಮ ಒಂದು ಅನುಭವ?
Thanks. ಏನಿಲ್ಲ ಸರ್, ಮೊದಲನೇದಾಗಿ ಎಲ್ಲರೂ ನಾವೊಂದ್ ಕಡೆ ಕೆಲಸ ಕೇಳಕ್ ಹೋದಾಗ, ಸರ್ ನಾವು ನಮಗೊಂದು ಸ್ವಲ್ಪ ಟ್ಯಾಲೆಂಟ್ ಇದೆ, ನಾವು ಸಿನಿಮಾದಲ್ಲಿ ಕೆಲಸ ಮಾಡ್ತೀನಿ ಅಂದಾಗ ಎಲ್ಲರೂ ಹೇಳೋದು ಒಂದೇ ಮಾತು, ನಿನ್ಗೆ ಏನ್ ಎಕ್ಸ್ಪೀರಿಯನ್ಸ್ ಇದೆ, ಏನ್ ಎಕ್ಸ್ಪೀರಿಯನ್ಸ್ ಇದೆ ಕೇಳ್ತಾರೆ. ಸೊ ಮೊದಲನೇ ಪ್ರಯತ್ನದಲ್ಲಿ ಅಲ್ಲೇ ಅವರ ಆಸೆಗೆ ಎಳ್ಳು ನೀರು ಬಿಟ್ಬಿಡ್ತಾರೆ.
ತಣ್ಣೀರು
ಆ ಕಾರಣದಲ್ಲಿ ನಮ್ಮ ಶ್ರೀನಾಥ್ ಸರ್ ನಮ್ಗೆ ತುಂಬಾ ಖುಷಿ. ಸರ್ ಕೆಲಸ ನಿಮ್ ಸಿನಿಮಾದಲ್ಲಿ ನಮ್ಗೊಂದು ಅವಕಾಶ ಕೊಡಿ ಅಂದ ತಕ್ಷಣ, ಏ ಬಂದ್ ಮಾಡಪ್ಪ ಅಂತ ಒಂದೇ ಮಾತು ಹೇಳಿದ್ರು. ಸೊ ಅದೊಂದು ಖುಷಿ ಆಗಿರೋದ್ರಿಂದ ಅವ್ರ ಬ್ಯಾನರಲ್ಲೇ ಸುಮಾರು ಒಂದ್ 2-3 ಸಿನಿಮಾಗಳು ಒಪ್ಕೊಂಡು ಕೆಲಸ ಮಾಡ್ತಾ ಇದ್ದೀನಿ, ಅದೊಂದೇ ಖುಷಿ.
ಮುಂದಿನ ಸಿನಿಮಾಗೂ ನೀವೇ.
ತುಂಬಾ thank you sir. ಆಮೇಲೆ ಎಸ್ಪೆಷಲಿ ನಮ್ಮ director Karthik Ram sir, so ಅವರ ನಮ್ಮ ಒಂದು ಕಾಂಬಿನೇಷನ್ ಒಂದು 5 ಸಿನಿಮಾ ಮಾಡಿದೀವಿ. ಅಷ್ಟು ಈಸಿಯಾಗಿ ಒಂದ್ ಸಿನಿಮಾ ಆದ್ಮೇಲೆ ಇನ್ನೊಂದ್ ಸಿನಿಮಾಗೆ ಸಿನಿಮಾಟೋಗ್ರಾಫರ್ನ ಚೂಸ್ ಮಾಡೋದು ತುಂಬಾನೇ ಕಷ್ಟ. ಸೊ ನಮ್ಮ ಡೈರೆಕ್ಟರ್ ಸರ್ ನಮ್ಮನ್ನು ಬಿಟ್ಕೊಟ್ಟಿಲ್ಲ, ನಾವು ಅವ್ರನ್ನೂ ಬಿಟ್ಕೊಟ್ಟಿಲ್ಲ. Thank you so much Karthik sir.
ನಮಸ್ತೆ. ಒಂದು ಅದ್ಭುತವಾದಂತ ಒಂದು ಕಿರುಚಿತ್ರವನ್ನು ನಿರ್ಮಾಣ ಮಾಡಿದ್ದೀರಿ, ಶ್ರಮ ಪಟ್ಟು. ಜೊತೆಗೆ ಕಂಟೆಂಟ್, ಅದರ ಒಂದು ಸಾರಾಂಶ ತುಂಬಾ ಚೆನ್ನಾಗಿದೆ. ಅದು ಚಿಕ್ಕದಾಗಿದ್ರು ಚೊಕ್ಕವಾಗಿ ಅದ್ಭುತವಾಗಿ ಮೂಡಿ ಬರುವಂತದ್ದು. ಏನಂದ್ರೆ ನಿಧಾನವಾಗಿ ಅರ್ಥ ಮಾಡ್ಕೋಬೇಕು. ಆ ಒಂದು ಕಥೆಯ ಸಾರಾಂಶ ಏನಿದೆ ನಿಧಾನವಾಗಿ ಅರ್ಥ ಮಾಡ್ಕೊಂಡಾಗ ಖಂಡಿತವಾಗ್ಲೂ ಒಳ್ಳೆ ಸಾರಾಂಶ ಇದೆ, ಒಳ್ಳೆ ಚಿತ್ರ ನಿರ್ಮಾಣ ಮಾಡಿದ್ದೀರಿ. ಇನ್ನು ಮುಂದಿನ ದಿನಗಳಲ್ಲಿ ದೊಡ್ಡ ದೊಡ್ಡ ಒಂದು ಚಿತ್ರಗಳನ್ನು ಮಾಡುವಂತ ಚೈತನ್ಯ ನಿಮಗೆ ಬರ್ಲಿ. ನಾವು ಕೂಡ ನಿಮಗೆ ಕೈ ಜೋಡಿಸ್ತೀವಿ, ನಿಮ್ ಜೊತೆಲಿ ಇರ್ತೀವಿ. ಇನ್ನು ಒಳ್ಳೆ ಚಿತ್ರಗಳು ನಿಮ್ಮ ತಂಡದಿಂದ ಮೂಡಿ ಬರ್ಲಿ ಅಂತ ಹೇಳ್ತಾ ಶುಭ ಹಾರೈಸ್ತಾ ಇದ್ದೀನಿ. ಒಳ್ಳೇದಾಗ್ಲಿ. Thank you sir.
Thank you, thank you.
Ready ready sir, ಒಂದು ನಿಮಿಷ.
ಅಲ್ಲಿ
ಸರ್ ಸೆಂಟರ್ ಬಂದ್ಬಿಡಿ, ಈಸಿ ಆಗುತ್ತೆ ನಿಮಗೆ. ಎಲ್ಲರೂ ಕವರ್.
ಸರ್, ಪ್ರಕಾಶ್ ಸರ್ ಹಿಂದೆ ಬನ್ನಿ.
ಒಂದು ನಿಮಿಷ ಹಂಗೇನೆ ಇರಲಿ.
ಎಲ್ಲ ತಪ್ಪಿಸ್ಕೊಂಡಿದ್ದೆ ನೀನು. ಈ ಸಿಕ್ಕಣೆ ಒಂದ್ ವಾರ ಆಗಿದೆ.
ಆ ಧರ್ಮಪತ್ನಿಯ ಒಂದು ಪ್ರೀತಿಗೋಸ್ಕರ, ಅವರಲ್ಲಿದ್ದಂತಹ ಒಂದು ದೈಹಿಕ ಸಂಬಂಧಕ್ಕೋಸ್ಕರ ಕೊಲೆನೇ ನಡೀತು ಅಲ್ವಾ ರಾಜು ನಾಯಕ್?
ಜಾಗ ಸಾಕು ಆಯಾಗಿರೋಕೆ. ಊರಾಗೊಂದು ಮನೆಯೇ ಉರಿದು ಹೋದ್ರೆ ಏನಾಯ್ತು? ಕಾಡ್ನಾಗೊಂದು ಮರವೇ ಒಣಗಿ ಬಿದ್ರೆ ಏನಾಯ್ತು? ಊರ.
ಇವತ್ತಿನ ದಿವಸ ನಮ್ಮ ಶ್ರೀ ಯಜಮಾನ ಕಂಬೈನ್ಸ್ನ ಮೊಟ್ಟ ಮೊದಲ ಕಾಣಿಕೆ ಶ್ರೀ ಶಂಭ ಅಂತ ಶ್ರೀ ಕಾರ್ತಿಕ್ ರಾಮ್ ಅವರ ನಿರ್ದೇಶನದಲ್ಲಿ ಮೂಡಿ ಬಂದಿರುವಂತಹ ಒಂದು ಒಳ್ಳೆ ಚಿತ್ರ ಅಂತ ಹೇಳ್ಬೋದು. ಅದ್ಭುತ ಮಾಡಿದ್ದೀವಿ, ತುಂಬ ಚೆನ್ನಾಗಿ ಮಾಡಿದ್ದೀವಿ, ಅದೆಲ್ಲ ಏನಿಲ್ಲ. ಯಾಕಂದರೆ ಇದು 2020ರಲ್ಲಿ ನಾವು ಶೂಟಿಂಗ್ ಮಾಡಿದ್ದು. ದೊಡ್ಡ ಸಿನಿಮಾ ಅಂತ ಹೋಗಿ ನಮಗೆ ಅಸಹಕಾರ ನೀಡಿದ್ದರಿಂದ ನಾವೇ ಇದನ್ನು ಮುಂದುವರಿಸಬೇಕು, ನಿಲ್ಲಿಸಬಾರ್ದು ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಈ ಒಂದು ಸಿನಿಮಾನ ಶಾರ್ಟ್ ಮೂವಿಯಾಗಿ ನಾವು ತಯಾರು ಮಾಡಿದ್ದೀವಿ. ಯಾಕೆ ಅಂತಂದರೆ ಯಾರು ಏನು ಬೇಕಾದರೂ ಮಾಡ್ಬೋದು ಅನ್ನೋ ಒಂದೇ ಉದ್ದೇಶದಿಂದ. ಹಾಗೆ ಅತಿಥಿ ಗಣ್ಯಮಾನ್ಯರು ನಮ್ಮ ಸಿನಿಮಾದಲ್ಲಿ ಕೆಲಸ ಮಾಡಿದಂತಹ ತಾಂತ್ರಿಕ ವರ್ಗದವ್ರಿಗೆಲ್ಲರಿಗೂ ಒಂದು ಮೊಮೆಂಟೋ ಎಲ್ಲ ಕೊಡಬೇಕು ಹಾಗೂ ಆನರ್ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ತದನಂತರ ಇಂಟರ್ವ್ಯೂ ತಗೋಣ.
ಆಯ್ತು.
ಕೊಡಿ.
ಇವಾಗ ಸ್ವಯಂಭವ ಕನವರಿಕೆ ಅಂತ ರಿಲೀಸ್ ಆಗೋದಿದೆ, ಬಿಗ್ ಮೂವೀಸ್
ಶುಭವಾಗಲಿ, ಎಲ್ಲದಕ್ಕೂ ಶುಭವಾಗಲಿ.
ಇದು 5 ವರ್ಷದ ಇಟ್ಕೊಂಡಿದ್ವಲ್ಲ, ಹಂಗೆ ಹೊರಗಡೆ ಬಿಟ್ಟಿರ್ತೀವಿ ಅಷ್ಟೇ.
ನುಡಿಮುತ್ತು ಅಂತ ಒಂದು ಸ್ಕೂಲ್ ಬಗ್ಗೆ ಆಚಾರ್ಯ ಸರ್, ಒಬ್ಬೊಬ್ಬರೇ ಬನ್ನಿ ಅಂತ ಅದಕ್ಕೆ ಆರ್ಟಿಸ್ಟ್ ಒಬ್ಬೊಬ್ಬರೇ ಬನ್ನಿ, ಇವಾಗ ಈ ಕಡೆ ಬಂದ್ಬಿಡಿ. ಅವ್ರ ಕಾರ್ತಿಕ್ ರಾಮ್ ಅವ್ರಿಗೆ ನಾನು ತುಂಬಾ ಆಭಾರಿಯಾಗಿರ್ತೀನಿ, ಧನ್ಯವಾದಗಳು. ಈಗ ಶೋ ನೋಡಿದ ನಂತರ ನಿಮ್ಮ ಅಭಿಪ್ರಾಯ ಏನಿದೆಯೋ ನೀವು ಹೇಳ್ಬೋದು. ತದನಂತರ ಒಂದು ನಮ್ಮ ಇನಾಗ್ರೇಷನ್, ನಮ್ಮ ಪೋಸ್ಟರ್ ಇನಾಗ್ರೇಷನ್ ಮಾಡ್ತೀವಿ. ಅದಾದ ನಂತರ ನಮ್ಮ ಗೆಸ್ಟ್ ಯಾರು ಬಂದಿರ್ತಾರೋ ಅವ್ರಿಗೆ ನಮ್ಮ ಸ್ಮರಣಿಕೆ ಹಾಗೂ ನಮ್ಮ ಚಲನಚಿತ್ರದಲ್ಲಿ ಕೆಲಸ ಮಾಡಿದಂತಹ ಮಹನೀಯರಂತಾನೆ ಹೇಳ್ಬೇಕು. ಯಾಕಂದ್ರೆ ಆ ಟೈಮಲ್ಲಿ ಯಾರೂ ಮಾಸ್ಕ್ ಕೂಡ ಹಾಕ್ತಾ ಇರ್ಲಿಲ್ಲ. ಅದರಲ್ಲಿ ನಮ್ಮ ಸೋಮು ಅವ್ರಿಗಂತೂ ನಿಜವಾಗ್ಲೂ ಅವರು DOP ಆಗಿ ಅವರ ಮೂರ್ತಿ ಚಿಕ್ಕದು, ಇವತ್ತು ಅವರು ದೊಡ್ಡ ಮನೆ ಇದರಲ್ಲಿ ಸಿನಿಮಾಲ ಕೂಡ ಕೆಲಸ ಮಾಡಿದ್ದಾರೆ.
ಹಿಂದೆಗಡೆ ಬ್ಯಾಕ್ drop.
ಚಿಕ್ಕ is very serious, I am very very serious man. ನಿಮ್ಗೆ ಗೊತ್ತಿರ್ಬೋದು. ಯಾಕೆ ಅಂದ್ರೆ ಒಂದು ಸಣ್ಣ ದೀಪ ನನಗೆ ತುಂಬಾ ಸಂತೋಷ ಆಯ್ತು ನೀವೆಲ್ಲ ಬಂದಿದ್ದು. ಯಾಕೆಂದ್ರೆ ನಾನು ನನ್ನ ಕಾರ್ಯಕ್ರಮದಲ್ಲಿ ಹೇಳ್ತಾರೆ, ನಾಲ್ಕೇ ಜನ ನಮ್ಮನ್ನ ಇಷ್ಟಪಡೋರು ಕೂಡ ನಾಲ್ಕೇ ಜನ, ನಮ್ಮ ಜೊತೆಲಿರೋರು ಕೂಡ ತುಂಬಾ ಸಹಕಾರಿಯಾಗಿರ್ತಾರೆ. అందరికీ ಮಂಚಿವಾಡು ಅನಂತರಾಮಯ್ಯ ಅಂತ. ಅವ್ರು ಯಾರನ್ನೂ ಅವರು ದ್ವೇಷ ಮಾಡ್ಕೊಳಕ್ ಹೋಗಲ್ಲ. ಇವಾಗ ನಾವು ಒಬ್ರು ಸರಿ ಇಲ್ಲ ಅಂದ್ರೆ ಕಟ್ ಮಾಡ್ಬಿಡ್ತೀವಲ್ಲ, ನಿಜವಾಗ್ಲೂ ಅವ್ರು ಆ ಥರ ಮಾಡಲ್ಲ. ಅಲ್ಲಿ ಅವ್ರದ್ದು ಆಮೇಲೆ ಅಲ್ಲಿಂದ ಇಲ್ಲಿ ತಗೊಂಬಂದು ಹೇಳೋದು ಆ ಥರದ್ದು ಮಾಡಲ್ಲ. ಅಲ್ಲಿ ಕೆಲಸ ಅಲ್ಲಿ ಮಾಡಿ ಮುಗಿಸ್ತಾರೆ. ತುಂಬಾ thank you very much sir. ಹಾಗೆ ಅತಿಥಿ ಗಣ್ಯಮಾನ್ಯರು ನಮ್ಮ ಸಿನಿಮಾದಲ್ಲಿ ಕೆಲಸ ಮಾಡಿದಂತಹ ತಾಂತ್ರಿಕ ವರ್ಗದವ್ರಿಗೆಲ್ಲರಿಗೂ ಒಂದು ಮೊಮೆಂಟೋ ಎಲ್ಲ ಕೊಡಬೇಕು ಹಾಗೂ ಆನರ್ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ತದನಂತರ ಇಂಟರ್ವ್ಯೂ ತಗೋಣ.
ಹೌದಾ?
ಎಲ್ಲರೂ ಬಂದ್ಬಿಡ್ಲಿ, ಆ ಬರೋದನ್ನೆಲ್ಲ ತಗೊಳ್ಳಿ ಸರ್. ಒಂದು ಫೋಟೋಸ್ ಇವಾಗ ಕೊಡ್ತೀನಿ ಸರ್, ಇವಾಗಲೇ ಕೊಡ್ತೀನಿ.
ಪೋಸ್ಟರ್ ಬಿಡುಗಡೆ ಏನು ಸರ್? ಇಲ್ಲೇ ಮಾಡ್ತೀವಿ.
ಹಾಗೆ ನಿಮಗೆ ಗೊತ್ತಿರ್ಬೋದು.
ನೋಡ್, ಎಲ್ಲ ತಪ್ಪಿಸ್ಕೊಂಡು ಹೋಗಿದೆ ನೀನು. DC ಕಾಣೆ ಒಂದ್ ವಾರ ಆಗಿದೆ.
ಆ ಧರ್ಮಪತ್ನಿಯ ಒಂದು ಪ್ರೀತಿಗೋಸ್ಕರ, ಅವರಲ್ಲಿದ್ದಂತಹ ಒಂದು ದೈಹಿಕ ಸಂಬಂಧಕ್ಕೋಸ್ಕರ ಕೊಲೆನೇ ನಡೀತು ಅಲ್ವಾ ರಾಜು ನಾಯಕ್?
ಜಾಗ ಸಾಕು ಆಯಾಗಿರೋಕೆ, ಊರಾಗೊಂದು ಮನೆಯೇ ಉರಿದು ಹೋದ್ರೆ ಏನಾಯ್ತು, ಕಾಡ್ನಾಗೊಂದು ಮರವೇ ಒಣಗಿ ಬಿದ್ರೆ ಏನಾಯ್ತು, ಊರ.
ಇವತ್ತಿನ ದಿವಸ ನಮ್ಮ ಶ್ರೀ ಯಜಮಾನ ಕಂಬೈನ್ಸ್ನ ಮೊಟ್ಟ ಮೊದಲ ಕಾಣಿಕೆ ಶ್ರೀ ಶಂಭ ಅಂತ ಶ್ರೀ ಕಾರ್ತಿಕ್ ರಾಮ್ ಅವರ ನಿರ್ದೇಶನದಲ್ಲಿ ಮೂಡಿ ಬಂದಿರುವಂತಹ ಒಂದು ಒಳ್ಳೆಯ ಚಿತ್ರ ಅಂತ ಹೇಳ್ಬೋದು. ಅದ್ಭುತ ಮಾಡಿದ್ದೀವಿ, ತುಂಬ ಚೆನ್ನಾಗಿ ಮಾಡಿದ್ದೀವಿ, ಅದೆಲ್ಲ ಏನಿಲ್ಲ. ಯಾಕಂದರೆ ಇದು 2020ರಲ್ಲಿ ನಾವು ಶೂಟಿಂಗ್ ಮಾಡಿದ್ದು. ದೊಡ್ಡ ಸಿನಿಮಾ ಅಂತ ಹೋಗಿ ನಮಗೆ ಅಸಹಕಾರ ನೀಡಿದ್ದರಿಂದ ನಾವೇ ಇದನ್ನು ಮುಂದುವರಿಸಬೇಕು, ನಿಲ್ಲಿಸಬಾರ್ದು ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಈ ಒಂದು ಸಿನಿಮಾನ ಶಾರ್ಟ್ ಮೂವಿಯಾಗಿ ನಾವು ತಯಾರು ಮಾಡಿದ್ದೀವಿ. ಯಾಕೆ ಅಂತಂದರೆ ಯಾರು ಏನು ಬೇಕಾದರೂ ಮಾಡ್ಬೋದು ಅನ್ನೋ ಒಂದೇ ಉದ್ದೇಶದಿಂದ. ಈ ಕಾನ್ಸೆಪ್ಟ್ ಏನು ಅಂತಂದರೆ, ಮುಂದಿನ ದಿನಗಳಲ್ಲಿ ಲಕ್ಷಾಂತರ ರೂಪಾಯಿ ಹಾಕಿ ಕಳ್ಕೊಳ್ಳೋ ಬದಲು 100 ಜನ ಪ್ರೊಡ್ಯೂಸರ್ಸ್ ನಮ್ಮ ಶ್ರೀ ಯಜಮಾನ ಕಂಬೈನ್ಸಲ್ಲಿ ಶೇರ್ ಹೋಲ್ಡರ್ ಆಗಿರ್ತಾರೆ. 11,000 ರೂಪಾಯಿ ಮಾತ್ರ ಚಾರ್ಜಸ್ ಇರುತ್ತೆ. ಯಾರು ಬೇಕಾದರೂ ಬರ್ಬೋದು. ಆಮೇಲೆ ವೇದಿಕೆ ತೋರಿಸ್ಕೊಟ್ಟಿದ್ದು ಕಾರ್ತಿಕ್ ರಾಮ್ ಅವ್ರಿಗೆ ನಾನು ತುಂಬ ಆಭಾರಿಯಾಗಿರ್ತೀನಿ. ಧನ್ಯವಾದಗಳು. ಈಗ ಶೋ ನೋಡಿದ ನಂತರ ನಿಮ್ಮ ಅಭಿಪ್ರಾಯ ಏನಿದೆಯೋ ನೀವು ಹೇಳ್ಬೋದು. ತದನಂತರ ಒಂದು ನಮ್ಮ ಇನಾಗ್ರೇಷನ್, ನಮ್ಮ ಪೋಸ್ಟರ್ ಇನಾಗ್ರೇಷನ್ ಮಾಡ್ತೀವಿ. ಅದಾದ ನಂತರ ನಮ್ಮ ಗೆಸ್ಟ್ ಯಾರು ಬಂದಿರ್ತಾರೋ ಅವ್ರಿಗೆ ನಮ್ಮ ಸ್ಮರಣಿಕೆ ಹಾಗೂ ನಮ್ಮ ಚಲನಚಿತ್ರದಲ್ಲಿ ಕೆಲಸ ಮಾಡಿದಂತಹ ಮಹನೀಯರಂತಾನೆ ಹೇಳ್ಬೇಕು. ಯಾಕಂದ್ರೆ ಆ ಟೈಮಲ್ಲಿ ಯಾರೂ ಮಾಸ್ಕ್ ಕೂಡ ಹಾಕ್ತಾ ಇರಲಿಲ್ಲ. ಅದರಲ್ಲಿ ನಮ್ಮ ಸೋಮು ಅವ್ರಿಗಂತೂ ನಿಜವಾಗ್ಲೂ ಅವರು DOP ಆಗಿ ಅವರ ಮೂರ್ತಿ ಚಿಕ್ಕದು, ಇವತ್ತು ಅವರು ದೊಡ್ಡ ಮನೆ ಇದರಲ್ಲಿ ಸಿನಿಮಾದಲ್ಲಿ ಕೂಡ ಕೆಲಸ ಮಾಡಿದ್ದಾರೆ. ಬಹಳ ಚೂಬ ಎಲ್ಲ ಸಾಧನೆ ಜೊತೆಯಲ್ಲಿ ನನ್ನ ಸೋಲಿನ ಜೊತೆಯಲ್ಲೂ ಅವ್ರು.
ವಿಡಿಯೋ ತಗೊಂಡು ಹಿಂಗೆ ತಗೊಂಡು.
ಸರ್, ಬನ್ನಿ.
ಶ್ರೀನಿವಾಸ, ಹೊರಗಡೆ ಬನ್ನಿ ನೀವು.
ಇಲ್ಲಿ
ಏ, ನೀವೇ ಬೆಲ್ಲ ಅಂತ.
ಹಾಗೆ ಈಗ ತಾನೇ ಆಗಮಿಸಿದಂತಹ ಕೋ ಪ್ರೊಡ್ಯೂಸರ್.
ಒಂದು ನಿಮಿಷ ಹಂಗೇನೆ ಇರಲಿ.
ಇರಮ್ಮ.
ನಂಬಿ ಸರ್, ಓಪನ್ ಮಾಡಿ ಇಟ್ಕೊಳ್ಳಿ ಸರ್. ಸರ್, ಎಲ್ಲ ಕೂತ್ಕೊಂಡ್ಬಿಡ್ತೀರಾ ಇಲ್ಲಿ ಇದ್ರ ಮೇಲೆ?
ಇಲ್ಲ ಇಲ್ಲ, ಕರೆಕ್ಟ್.
ಇದ್ರ ಮೇಲೆ ಕೂತ್ಕೊಂಡು ಹಿಂದಗಡೆನೂ ಕಾಣಿಸುತ್ತೆ.
ಸರ್, ಸ್ವಲ್ಪ ನೀವು ಈ ಕಡೆ ಬನ್ನಿ. ಕಾಣಿಸ್ತಾ ಇಲ್ಲ ನೀವು. ಹಾಂ, ಸರ್, ಸಬಿ ಸರ್, ಸ್ವಲ್ಪ.
ಸರ್, ನೀವು ಸ್ವಲ್ಪ
ಅದ್ರ ಮೇಲೆ ಹತ್ಬಿಡಿ ನೀವು, ಹಿಂದೆ ಇರೋರು ಅದ್ರ ಮೇಲೆ ಹತ್ಬಿಡಿ.
ಯಜಮಾನ ಕಂಬೈನ್ಸ್ನ ಪ್ರಥಮ ಒಂದು ಪ್ರಯತ್ನ ಮುಂದಿನ ಬಾರಿ ಬಹಳ ಅಮೋಘವಾಗಿ ಬರಲಿ.
Ready?
ಈ ಚಿತ್ರ ಶಂಭ ಚಿತ್ರ ಬಹಳ ಅತ್ಯುತ್ತಮವಾಗಿದೆ. ಇವರ ಪ್ರಯತ್ನ ಯಶಸ್ವಿಯಾಗಲಿ.
All the best.
Madam, ನೀವು ಇಲ್ಲಿಗೆ ಬಂದ್ಬಿಡಿ.
Thank you, thank you.
Ready ready sir, ಒಂದು ನಿಮಿಷ.
ನೋಡ್, ಎಲ್ಲ ತೆಪ್ಸ್ಕೊಂಡು ಹೋಗಿದೆ ನೀನು. DC ಕಣೆ ಒಂದ್ ವಾರ ಆಗಿದೆ.
ಆ ಧರ್ಮಪತ್ನಿಯ ಒಂದು ಪ್ರೀತಿಗೋಸ್ಕರ, ಅವರಲ್ಲಿದ್ದಂತಹ ಒಂದು ದೈಹಿಕ ಸಂಬಂಧಕ್ಕೋಸ್ಕರ ಕೊಲೆನೇ ನಡೀತು ಅಲ್ವಾ ರಾಜು ನಾಯಕ್?
ಜಾಗ ಸಾಕು ಆಯಾಗಿರೋಕೆ. ಊರಾಗೊಂದು ಮನೆಯೇ ಉರಿದು ಹೋದ್ರೆ ಏನಾಯ್ತು? ಕಾಡ್ನಾಗೊಂದು ಮರವೇ ಒಣಗಿ ಬಿದ್ರೆ ಏನಾಯ್ತು? ಊರ
ಇವತ್ತಿನ ದಿವಸ ನಮ್ಮ ಶ್ರೀ ಯಜಮಾನ ಕಂಬೈನ್ಸ್ನ ಮೊಟ್ಟ ಮೊದಲ ಕಾಣಿಕೆ ಶ್ರೀ ಶಂಭ ಅಂತ ಶ್ರೀ ಕಾರ್ತಿಕ್ ರಾಮ್ ಅವರ ನಿರ್ದೇಶನದಲ್ಲಿ ಮೂಡಿ ಬಂದಿರುವಂತಹ ಒಂದು ಒಳ್ಳೆಯ ಚಿತ್ರ ಅಂತ ಹೇಳ್ಬೋದು. ಅದ್ಭುತ ಮಾಡಿದ್ದೀವಿ, ತುಂಬ ಚೆನ್ನಾಗಿ ಮಾಡಿದ್ದೀವಿ, ಅದೆಲ್ಲ ಏನಿಲ್ಲ. ಯಾಕಂದರೆ ಇದು 2020ರಲ್ಲಿ ನಾವು ಶೂಟಿಂಗ್ ಮಾಡಿದ್ದು. ದೊಡ್ಡ ಸಿನಿಮಾ ಅಂತ ಹೋಗಿ ನಮಗೆ ಅಸಹಕಾರ ನೀಡಿದ್ದರಿಂದ ನಾವೇ ಇದನ್ನು ಮುಂದುವರಿಸಬೇಕು, ನಿಲ್ಲಿಸಬಾರ್ದು ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಈ ಒಂದು ಸಿನಿಮಾನ ಶಾರ್ಟ್ ಮೂವಿಯಾಗಿ ನಾವು ತಯಾರು ಮಾಡಿದ್ದೀವಿ. ಯಾಕೆ ಅಂತಂದರೆ ಯಾರು ಏನು ಬೇಕಾದರೂ ಮಾಡ್ಬೋದು ಅನ್ನೋ ಒಂದೇ ಉದ್ದೇಶದಿಂದ.
ಹಾಗೆ ಅತಿಥಿ ಗಣ್ಯಮಾನ್ಯರು ನಮ್ಮ ಸಿನಿಮಾದಲ್ಲಿ ಕೆಲಸ ಮಾಡಿದಂತಹ ತಾಂತ್ರಿಕ ವರ್ಗದವ್ರಿಗೆಲ್ಲರಿಗೂ ಒಂದು ಮೊಮೆಂಟೋ ಎಲ್ಲ ಕೊಡಬೇಕು ಹಾಗೂ ಆನರ್ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ತದನಂತರ ಇಂಟರ್ವ್ಯೂ ತಗೋಣ.
ಇವಾಗ ಸ್ವಯಂಭವ ಕನವರಿಕೆ ಅಂತ ರಿಲೀಸ್ ಆಗಿದೆ, ಬಿಗ್ ಮೂವಿ.
ಶುಭವಾಗಲಿ, ಎಲ್ಲದಕ್ಕೂ ಶುಭ.
ಇದು 5 ವರ್ಷದ ಇಟ್ಕೊಂಡಿದ್ದು, ಹಂಗೆ ಹೊರಗಡೆ ಬಿಟ್ಟಿದ್ದು.
ನುಡಿಮುತ್ತು ಅಂತ ಒಂದು ಸ್ಕೂಲ್ ಆಚಾರ್ಯ ಸರ್, ಒಬ್ಬೊಬ್ಬರೇ ಬನ್ನಿ ಅಂತ ಅದಕ್ಕೆ ಆರ್ಟಿಸ್ಟ್ ಒಬ್ಬೊಬ್ಬರೇ ಬನ್ನಿ. ಇವಾಗ ಈ ಕಡೆ ಬಂದ್ಬಿಡಿ. ಅವರು ಕಾರ್ತಿಕ್ ರಾಮ್ ಅವ್ರಿಗೆ ನಾನು ತುಂಬಾ ಆಭಾರಿಯಾಗಿರ್ತೀನಿ. ಧನ್ಯವಾದಗಳು. ಈಗ ಶೋ ನೋಡಿದ ನಂತರ ನಿಮ್ಮ ಅಭಿಪ್ರಾಯ ಏನಿದೆಯೋ ನೀವು ಹೇಳ್ಬೋದು. ತದನಂತರ ಒಂದು ನಮ್ಮ ಇನಾಗ್ರೇಷನ್, ನಮ್ಮ ಪೋಸ್ಟರ್ ಇನಾಗ್ರೇಷನ್ ಮಾಡ್ತೀವಿ. ಅದಾದ ನಂತರ ನಮ್ಮ ಗೆಸ್ಟ್ ಯಾರು ಬಂದಿರ್ತಾರೋ ಅವ್ರಿಗೆ ನಮ್ಮ ಸ್ಮರಣಿಕೆ ಹಾಗೂ ನಮ್ಮ ಚಲನಚಿತ್ರದಲ್ಲಿ ಕೆಲಸ ಮಾಡಿದಂತಹ ಮಹನೀಯರಂತಾನೆ ಹೇಳ್ಬೇಕು. ಯಾಕಂದ್ರೆ ಆ ಟೈಮಲ್ಲಿ ಯಾರೂ ಮಾಸ್ಕ್ ಕೂಡ ಹಾಕ್ತಾ ಇರಲಿಲ್ಲ. ಅದರಲ್ಲಿ ನಮ್ಮ ಸೋಮು ಅವ್ರಿಗಂತೂ ನಿಜವಾಗ್ಲೂ ಅವರು DOP ಆಗಿ ಅವರ ಮೂರ್ತಿ ಚಿಕ್ಕದು, ಇವತ್ತು ಅವರು ದೊಡ್ಡ ಮನೆ ಇದರಲ್ಲಿ ಸಿನಿಮಾದಲ್ಲಿ ಕೂಡ ಕೆಲಸ ಮಾಡಿದ್ದಾರೆ.
ಹಿಂದೆಗಡೆ back drop.
Is very serious. I am very very serious man. ನಿಮ್ಗೆ ಗೊತ್ತಿರ್ಬೋದು. ಯಾಕೆ ಅಂದ್ರೆ ಒಂದು ಸಣ್ಣ ದೀಪ ನನಗೆ ತುಂಬಾ ಸಂತೋಷ ಆಯ್ತು ನೀವೆಲ್ಲ ಬಂದಿದ್ದು. ಯಾಕೆಂದ್ರೆ ನಾನು ನನ್ನ ಕಾರ್ಯಕ್ರಮದಲ್ಲಿ ಹೇಳ್ತಾರೆ, ನಾಲ್ಕೇ ಜನ ನಮ್ಮನ್ನು ಇಷ್ಟಪಡೋರು ಕೂಡ ನಾಲ್ಕೇ ಜನ, ನಮ್ಮ ಜೊತೆಲಿರೋರು ಕೂಡ ತುಂಬಾ ಸಹಕಾರಿಯಾಗಿರ್ತಾರೆ. అందరికీ మంచివాడు ಅನಂತರಾಮಯ್ಯ ಅಂತ. ಅವ್ರು ಯಾರನ್ನೂ ಅವರು ದ್ವೇಷ ಮಾಡ್ಕೊಳಕ್ ಹೋಗಲ್ಲ. ಇವಾಗ ನಾವು ಒಬ್ರು ಸರಿ ಇಲ್ಲ ಅಂದ್ರೆ ಕಟ್ ಮಾಡ್ಬಿಡ್ತೀವಲ್ಲ, ನಿಜವಾಗ್ಲೂ ಅವ್ರು ಆ ಥರ ಮಾಡಲ್ಲ. ಅಲ್ಲಿ ಅವ್ರದ್ದು ಆಮೇಲೆ ಅಲ್ಲಿಂದ ಇಲ್ಲಿ ತೊಗೊಂಬಂದು ಹೇಳೋದು ಆ ಥರದ್ದು ಮಾಡಲ್ಲ. ಅಲ್ಲಿ ಕೆಲಸ ಅಲ್ಲಿ ಮಾಡಿ ಮುಗಿಸ್ತಾರೆ. ತುಂಬ thank you very much sir. ಹಾಗೆ ಅತಿಥಿ ಗಣ್ಯಮಾನ್ಯರು ನಮ್ಮ ಸಿನಿಮಾದಲ್ಲಿ ಕೆಲಸ ಮಾಡಿದಂತಹ ತಾಂತ್ರಿಕ ವರ್ಗದವ್ರಿಗೆಲ್ಲರಿಗೂ ಒಂದು ಮೊಮೆಂಟೋ ಎಲ್ಲ ಕೊಡಬೇಕು ಹಾಗೂ ಆನರ್ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ತದನಂತರ ಇಂಟರ್ವ್ಯೂ ತಗೋಣ.
ಹೌದಾ?
ಎಲ್ಲರೂ ಬಂದ್ಬಿಡ್ಲಿ. ಆ ಬರೋದನ್ನೆಲ್ಲ ತಗೊಳ್ಳಿ ಸರ್, ಒಂದು ಫೋಟೋ.
ಪೋಸ್ಟರ್ ಬಿಡುಗಡೆ ಏನು ಸರ್?
ಕೊಡ್ತೀನಿ ಸರ್, ಇವಾಗಲೇ ಕೊಡ್ತೀನಿ. ಹಾಗೆ ನಿಮಗೆ ಗೊತ್ತಿರ್ಬೋದು.
ನೋಡಿ, ಎಲ್ಲ ತೆಗ್ಸ್ಕೊಂಡು ಹೋಗಿದೆ ನೀನು. ಈಸಿ ಕಣೆ, ಒಂದ್ ವಾರ ಆಗಿದೆ. ನಾಯಿ ತರ ಇತ್ತು ನನಗೆ ನೀ ಅಂತಾಗಿ. ನನ್ನ ಮಗನೇ, ನನ್ನ ಹೆಂಡತಿ ಬೇಕಾಗಿತ್ತು.
ಆ ಧರ್ಮಪತ್ನಿಯ ಒಂದು ಪ್ರೀತಿಗೋಸ್ಕರ, ಅವರಲ್ಲಿದ್ದಂತಹ ಒಂದು ದೈಹಿಕ ಸಂಬಂಧಕ್ಕೋಸ್ಕರ ಕೊಲೆನೇ ನಡೀತು ಅಲ್ವಾ ರಾಜು ನಾಯಕ್?
ಜಾಗ ಸಾಕು ಆಯಾಗಿರೋಕೆ. ಊರಾಗೊಂದು ಮನೆಯೇ ಉರಿದು ಹೋದ್ರೆ ಏನಾಯ್ತು? ಕಾಡ್ನಾಗೊಂದು ಮರವೇ ಒಣಗಿ ಬಿದ್ರೆ ಏನಾಯ್ತು? ಊರ
ಇವತ್ತಿನ ದಿವಸ ನಮ್ಮ ಶ್ರೀ ಯಜಮಾನ ಕಂಬೈನ್ಸ್ನ ಮೊಟ್ಟ ಮೊದಲ ಕಾಣಿಕೆ ಶ್ರೀ ಶಂಭ ಅಂತ ಶ್ರೀ ಕಾರ್ತಿಕ್ ರಾಮ್ ಅವರ ನಿರ್ದೇಶನದಲ್ಲಿ ಮೂಡಿ ಬಂದಿರುವಂತಹ ಒಂದು ಒಳ್ಳೆಯ ಚಿತ್ರ ಅಂತ ಹೇಳ್ಬೋದು. ಅದ್ಭುತ ಮಾಡಿದ್ದೀವಿ, ತುಂಬ ಚೆನ್ನಾಗಿ ಮಾಡಿದ್ದೀವಿ, ಅದೆಲ್ಲ ಏನಿಲ್ಲ. ಯಾಕೆಂದರೆ ಇದು 2020ರಲ್ಲಿ ನಾವು ಶೂಟಿಂಗ್ ಮಾಡಿದ್ದು. ದೊಡ್ಡ ಸಿನಿಮಾ ಅಂತ ಹೋಗಿ ನಮಗೆ ಅಸಹಕಾರ ನೀಡಿದ್ದರಿಂದ ನಾವೇ ಇದನ್ನು ಮುಂದುವರಿಸಬೇಕು, ನಿಲ್ಲಿಸಬಾರ್ದು ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಈ ಒಂದು ಸಿನಿಮಾನ ಶಾರ್ಟ್ ಮೂವಿಯಾಗಿ ನಾವು ತಯಾರು ಮಾಡಿದ್ದೀವಿ. ಯಾಕೆ ಅಂತಂದರೆ ಯಾರು ಏನು ಬೇಕಾದರೂ ಮಾಡ್ಬೋದು ಅನ್ನೋ ಒಂದೇ ಉದ್ದೇಶದಿಂದ. ಈ ಕಾನ್ಸೆಪ್ಟ್ ಏನು ಅಂತಂದರೆ, ಮುಂದಿನ ದಿನಗಳಲ್ಲಿ ಲಕ್ಷಾಂತರ ರೂಪಾಯಿ ಹಾಕಿ ಕಳ್ಕೊಳ್ಳೋ ಬದಲು 100 ಜನ ಪ್ರೊಡ್ಯೂಸರ್ಸ್ ನಮ್ಮ ಶ್ರೀ ಯಜಮಾನ ಕಂಬೈನ್ಸಲ್ಲಿ ಶೇರ್ ಹೋಲ್ಡರ್ ಆಗಿರ್ತಾರೆ. 11,000 ರೂಪಾಯಿ ಮಾತ್ರ ಚಾರ್ಜಸ್ ಇರುತ್ತೆ. ಯಾರು ಬೇಕಾದರೂ ಬರ್ಬೋದು. ಆಮೇಲೆ ವೇದಿಕೆ ತೋರಿಸ್ಕೊಟ್ಟಿದ್ದು ಕಾರ್ತಿಕ್ ರಾಮ್ ಅವ್ರಿಗೆ ನಾನು ತುಂಬ ಆಭಾರಿಯಾಗಿರ್ತೀನಿ. ಧನ್ಯವಾದಗಳು. ಈಗ ಶೋ ನೋಡಿದ ನಂತರ ನಿಮ್ಮ ಅಭಿಪ್ರಾಯ ಏನಿದೆಯೋ ನೀವು ಹೇಳ್ಬೋದು. ತದನಂತರ ಒಂದು ನಮ್ಮ ಇನಾಗ್ರೇಷನ್, ನಮ್ಮ ಪೋಸ್ಟರ್ ಇನಾಗ್ರೇಷನ್ ಮಾಡ್ತೀವಿ. ಅದಾದ ನಂತರ ನಮ್ಮ ಗೆಸ್ಟ್ ಯಾರು ಬಂದಿರ್ತಾರೋ ಅವ್ರಿಗೆ ನಮ್ಮ ಸ್ಮರಣಿಕೆ ಹಾಗೂ ನಮ್ಮ ಚಲನಚಿತ್ರದಲ್ಲಿ ಕೆಲಸ ಮಾಡಿದಂತಹ ಮಹನೀಯರಂತಾನೆ ಹೇಳ್ಬೇಕು. ಯಾಕಂದ್ರೆ ಆ ಟೈಮಲ್ಲಿ ಯಾರೂ ಮಾಸ್ಕ್ ಕೂಡ ಹಾಕ್ತಾ ಇರಲಿಲ್ಲ. ಅದರಲ್ಲಿ ನಮ್ಮ ಸೋಮು ಅವ್ರಿಗಂತೂ ನಿಜವಾಗ್ಲೂ ಅವರು DOP ಆಗಿ ಅವರ ಮೂರ್ತಿ ಚಿಕ್ಕದು, ಇವತ್ತು ಅವರು ದೊಡ್ಡ ಮನೆ ಇದರಲ್ಲಿ ಸಿನಿಮಾಲ ಕೂಡ ಕೆಲಸ ಮಾಡಿದ್ದಾರೆ. ಬಹಳ ಚೂಬ ಎಲ್ಲ ಸಾಧನೆ ಜೊತೆಯಲ್ಲಿ ನನ್ನ ಸೋಲಿನ ಜೊತೆಯಲ್ಲೂ ಅವ್ರು
ವಿಡಿಯೋ ತಗೊಂಡು ಹಿಂಗೆ
ಶ್ರೀನಿವಾಸ ಒಳಗಡೆ ಬನ್ನಿ ನೀವು.
ಬನ್ನಿ ಬನ್ನಿ ಪಕ್ಕದಲ್ಲಿ ಬನ್ನಿ.
ನೀವೇ ಬೆಲ್ಲ ಅಂತ.
ಹಾಗೆ ಈಗ ತಾನೇ ಆಗಮಿಸಿದಂತಹ ಕೋ ಪ್ರೊಡ್ಯೂಸರ್
ಒಂದು ನಿಮಿಷ ಹಂಗೇನೆ ಇರಲಿ.
ನಂಬಿ ಸರ್, ಓಪನ್ ಮಾಡಿ ಇಟ್ಕೊಳ್ಳಿ ಸರ್. ಸರ್ ಎಲ್ಲ ಕೂತ್ಕೊಂಡ್ಬಿಡ್ತೀರಾ ಇಲ್ಲಿ ಇದ್ರ ಮೇಲೆ?
ಇಲ್ಲ ಇಲ್ಲ, ಕರೆಕ್ಟ್.
ಇದ್ರ ಮೇಲೆ ಕೂತ್ಕೊಂಡು ಹಿಂದಗಡೆ ಕಾಣಿಸುತ್ತೆ.
ಸರ್, ಸ್ವಲ್ಪ ನೀವು ಈ ಕಡೆ ಬನ್ನಿ. ಕಾಣಿಸ್ತಾ ಇಲ್ಲ ನೀವು.
ನೀವು ಸ್ವಲ್ಪ
ಸ್ವಲ್ಪ ಸಬಿ ಸರ್, ಸ್ವಲ್ಪ.
ಅದ್ರ ಮೇಲೆ ಹತ್ಬಿಡಿ ನೀವು, ಹಿಂದೆ ಇರೋರು ಅದ್ರ ಮೇಲೆ ಹತ್ಬಿಡಿ.
ಯಜಮಾನ ಕಂಬೆಸ್ನ ಪ್ರಥಮ ಒಂದು ಪ್ರಯತ್ನ ಮುಂದಿನ ಬಾರಿ ಬಹಳ ಅಮೋಘವಾಗಿ ಬರಲಿ.
Ready?
ಈ ಚಿತ್ರ ಶಂಭ ಚಿತ್ರ ಬಹಳ ಅತ್ಯುತ್ತಮವಾಗಿದೆ. ಇವರ ಪ್ರಯತ್ನ ಯಶಸ್ವಿಯಾಗಲಿ.
ಮೇಡಮ್, ನೀವು ಇಲ್ಲಿಗೆ ಬಂದ್ಬಿಡಿ.
Thank you, thank you.
Ready ready sir, ಒಂದು ನಿಮಿಷ.